ಕರ್ನಾಟಕದಲ್ಲಿ ಕರ್ನಾಟಕದ ಪ್ರಾದೇಶಿಕ ಪಕ್ಷ JDSನ ಪರಿಸ್ಥಿತಿ ಯಾವ ಮಟ್ಟಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, JDSನ ವರಿಷ್ಠ, JDSನ ಸಂಸ್ಥಾಪಕ, JDSನ ಪರಮೋಚ್ಚ ನಾಯಕ, ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ HD ದೇವೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಚಾರದ ವೇಳೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂತಹ ದಯನೀಯ ಸ್ಥಿತಿ, ಇಂತಹ ಹೀನಾಯ ಸ್ಥಿತಿ ದೇವೇಗೌಡರಿಗೆ ಬರಬಾರ್ದು. ಏನ್ ಹೇಳಿದ್ದಾರೆ ದೇವೇಗೌಡರು? ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಏನಾದರೂ ಸೋತರೆ ಪ್ರಧಾನಿ Narendra modi ಅವರಿಗೆ ಹೇಗೆ ಮುಖ ತೋರಿಸಲಿ? ಸೋಮಣ್ಣ ಸೋತರೆ ಮೋದಿ ಮುಂದೆ ನಿಂತು ಕಾವೇರಿ ನೀರಿನ ಬಗ್ಗೆ ಅನ್ಯಾಯ ಸರಿಪಡಿಸಿ ಎಂದು ಕೇಳುವ ಯೋಗ್ಯತೆ ನನಗೆ ಇರಲ್ಲ. ಇದು ಮಾಜಿ ಪ್ರಧಾನಿಗಳಾಗಿರುವಂತಹ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ, ಕರ್ನಾಟಕ ಪ್ರಾದೇಶಿಕ ಪಕ್ಷವೊಂದರ ಪರಮೋಚ್ಚ ನಾಯಕರಾಗಿರುವಂತಹ HD Deve Gowda ಅವರು ಆಡಿರುವಂತಹ ಮಾತು. 91 ವರ್ಷದ ದೇವೇಗೌಡರು ಇಂತಹ ದಯನೀಯ ಹೇಳಿಕೆಯನ್ನ ಕೊಡಬಾರ್ದಿತ್ತು. ದೇವೇಗೌಡರ ಈ ಹೇಳಿಕೆ ಕನ್ನಡಿಗರಿಗೆ ಮಾಡಲಾದಂತಹ ಅವಮಾನ, ಕನ್ನಡಿಗರಿಗೆ ಮಾಡಲಾದಂತಹ ದ್ರೋಹ. ಕರ್ನಾಟಕದವರೇನು ಮೋದಿಯವರ ಅಡಿಯಾಳ, ಮೋದಿಯವರ ಜೀತಕ್ಕಿದಾರ ಕರ್ನಾಟಕದವರು? ನಾವೇನು ಮೋದಿಯವರನ್ನು ಗೆಲ್ಲಿಸದೆ ಹೋದ್ರೆ ಏನು ಕರ್ನಾಟಕ ಉದ್ಧಾರನೇ ಆಗಲ್ಲ? ಕರ್ನಾಟಕ ಇರಬೇಕು ಅಂತ ಹೇಳಿದ್ರೆ, ಕರ್ನಾಟಕ ಉದ್ಧಾರ ಆಗ್ಬೇಕು ಅಂತ ಹೇಳಿದ್ರೆ ಮೋದಿ ಇದ್ರೆ ಮಾತ್ರ ಎನ್ನುವಂತ ಹೇಳಿಕೆ ಕೊಡ್ತಾ ಇದಾರಲ್ಲ ದೇವೇಗೌಡರು. ದೇವೇಗೌಡರನ್ನ ನಿರೀಕ್ಷೆ ಮಾಡಿರ್ಲಿಲ್ಲ. ಇದನ್ನ ಯಾರು ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. JDS ಕರ್ನಾಟಕದ ಪ್ರಾದೇಶಿಕ ಪಕ್ಷ ಎನ್ನುವಂತ ಕಾರಣಕ್ಕೋಸ್ಕರ 2 ಬಾರಿ ಮುಖ್ಯಮಂತ್ರಿಯಾದಂತಹ ದೇವೇಗೌಡರ ಮಗ ಕುಮಾರಸ್ವಾಮಿ ಅವರಿಂದ ಇಂಥ ಹೇಳಿಕೆಯನ್ನ ನಿರೀಕ್ಷೆ ಮಾಡಬಹುದಿತ್ತು, ಕೊಟ್ಟಿದ್ದಾರೆ ಕೂಡ. ಆದರೆ ದೇವೇಗೌಡರಿಂದ 91 ವರ್ಷ ಇಳಿ ವಯಸ್ಸಿನ ರಾಜಕೀಯ ಮುತ್ಸದ್ದಿ ದೇವೇಗೌಡರು ಹೇಳಿಕೆಯನ್ನು ಕೊಡೋದು ಸರಿಯಲ್ಲ. ಮೋದಿಗೆ ಹೇಗೆ ಮುಖ ತೋರಿಸ್ಲಿ ಅಂತ ಹೇಳಿದ್ರೆ ದೇವೇಗೌಡರು ಮೋದಿಯವರ ಅಡಿಯಾಳ, ಮೋದಿಯವರ ಜೀತಕ್ಕಿದಾರ ದೇವೇಗೌಡರು? ಏನಿದ್ರ ಅರ್ಥ? ಏನಿದು? ಕಳೆದ ವರ್ಷ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಒಂದು ಹೇಳಿಕೆಯನ್ನ ಕೊಟ್ಟರು, ಕರ್ನಾಟಕದಲ್ಲಿ ಸೋತರೆ ಕರ್ನಾಟಕಕ್ಕೆ ಮೋದಿಯ ಆಶೀರ್ವಾದ ತಪ್ಪಿ ಹೋಗುತ್ತೆ ಅಂತ ಹೇಳಿ. ಅದೇ ತರದ ಸ್ಟೇಟ್ಮೆಂಟ್ ಇದು, ಅದೇ ಗುಲಾಮಿ ಮನಸ್ಥಿತಿಯ ಸ್ಟೇಟ್ಮೆಂಟ್ಗಳು ಇವೆಲ್ಲವೂ ಕೂಡ. ಒಂದು ಚುನಾವಣೆಯಲ್ಲಿ ಪಕ್ಷದ ಸೋಲು ಗೆಲುವು ಬೇರೆ, ಆದರೆ ಮೋದಿಗೆ ಹೇಗೆ ಮುಖ ತೋರಿಸ್ಲಿ ಹೇಳ್ತಾರೆ ದೇವೇಗೌಡರು, ಮೋದಿಗೆ ಮುಖ ತೋರಿಸುವಂತ ಯೋಗ್ಯತೆಯೇ ನನಗಿರಲ್ಲ ಅಂತ ಹೇಳಿ. ನೋ, ದೇವೇಗೌಡರಿಂದ ಈ ಸ್ಟೇಟ್ಮೆಂಟ್ ಅನ್ನ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅತ್ಯಂತ ದಯನೀಯ ಪರಿಸ್ಥಿತಿ JDSನದ್ದು. ಪ್ರಾದೇಶಿಕ ಪಕ್ಷವಾಗಿ JDSನ ಪ್ರಮುಖ ಇಬ್ಬರು ನಾಯಕರು HD ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಈ ದಯನೀಯ ಪರಿಸ್ಥಿತಿಗೆ ಬಂದು ನಿಂತಿರುವಂಥದ್ದು ಇದೆಯಲ್ಲ, ಕರ್ನಾಟಕದ ರಾಜಕಾರಣದ ದೃಷ್ಟಿಯಲ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ.
ಕರ್ನಾಟಕದ ಹಿತಾಸಕ್ತಿಯ ದೃಷ್ಟಿಯಲ್ಲಿ, ಕರ್ನಾಟಕದ ಅಸ್ಮಿತತೆಯ ದೃಷ್ಟಿಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ದೇವೇಗೌಡರು ಹೇಳಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮನ್ನ ಗೆಲ್ಲಿಸಿ ನಾವು ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತೀವಿ ಅಂತ ಹೇಳಬೇಕಿತ್ತೆ ಹೊರತು ನನಗೆ ಯೋಗ್ಯತೆ ಇರಲ್ಲ, ನಾನು ಹೇಗೆ ಮುಖ ತೋರಿಸಲಿ ಅಂತೇಳಿ ತಮ್ಮನ್ನ ತಾವು ಇನ್ನಷ್ಟು ಕುಬ್ಜರನ್ನಾಗಿ ಮಾಡಿಕೊಂಡು ಮೋದಿಯ ಎದುರುಗಡೆ ಶರಣಾಗುವಂತಹ ಪರಿಸ್ಥಿತಿಗೆ ದೇವೇಗೌಡರು ಬರಬಾರ್ದಿತ್ತು. ಒಳ್ಳೆಯ ಬೆಳವಣಿಗೆ ಅಲ್ಲ. ಸೊ JDSಗೆ ಈ ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡಿದಾಗ ಅನಿಸ್ತಾ ಇರುವಂಥದ್ದು ಇಷ್ಟೇ ನನಗೆ. ಈ ದಯನೀಯ ಪರಿಸ್ಥಿತಿಯಲ್ಲಿ ಎಲೆಕ್ಷನ್ ಇನ್ನು ವೋಟಿಂಗ್ ಆಗೋಕ್ಕಿಂತ ಮುಂಚೆಯೇ ಪ್ರಚಾರದಲ್ಲಿ ಈ ದಯನೀಯ ಸ್ಥಿತಿಯನ್ನ JDSನ ನಾಯಕರು ಬಿಜೆಪಿಯ ಜೊತೆಗೆ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನನ್ನ ಪ್ರಕಾರ JDSಗೆ ವೋಟ್ ಹಾಕೋದೇ ವೇಸ್ಟ್. JDSಗೆ ವೋಟ್ ಹಾಕೋದು ವೇಸ್ಟ್. ಒಂದು ಪ್ರಾದೇಶಿಕ ಪಕ್ಷವಾಗಿ ಒಬ್ಬ ಕನ್ನಡಿಗನಾಗಿ ನನಗನಿಸ್ತಾ ಇರುವಂಥದ್ದು ಬಲಿಷ್ಠವಾದಂತಹ JDS ಬೇಕು ಅಂತ, ಪ್ರಾದೇಶಿಕ ಹಿತಾಸಕ್ತಿಗಳ ರಕ್ಷಣೆಗೆ. ಆದ್ರೆ ಅದರ ನಾಯಕರೇ ಈ ದಯನೀಯ ಪರಿಸ್ಥಿತಿಯಲ್ಲಿ ಕುಗ್ಗಿ ಹೋಗಿದ್ದಾರೆ ಅಂತ ಹೇಳಿದ್ರೆ JDSಗೆ ವೋಟ್ ಹಾಕೋದು ವೇಸ್ಟ್, JDSಗೆ ವೋಟ್ ಹಾಕೋದು ತಪ್ಪು. ಇವರು ಕರ್ನಾಟಕದ ಹಿತಾಸಕ್ತಿಯನ್ನು ಇವ್ರ ಕೈಯಲ್ಲಿ ರಕ್ಷಣೆ ಮಾಡಕ್ಕಾಗಲ್ಲ, ನನಗೆ ಯೋಗ್ಯತೆ ಇರಲ್ಲ ಅಂತ ಹೇಳಿ ದೇವೇಗೌಡರು ಹೇಳ್ತಾರೆ. ದೇವೇಗೌಡರ ಬಾಯಿಂದ ಯಾರು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಪೊಲಿಟಿಕಲ್ ಕಮೆಂಟ್ಸ್ಗಳು ಬೇರೆ, ಟೀಕೆ ಟಿಪ್ಪಣಿಗಳು ಬೇರೆ, ಆದ್ರೆ ಯೋಗ್ಯತೆ ಮತ್ತು ಹೇಗೆ ಮುಖ ತೋರಿಸಲಿ ಎನ್ನುವಂತಹ ಮಾತುಗಳಿದೆಯಲ್ಲ, ಕನ್ನಡಿಗರಿಗೆ ಮಾಡ್ತಾ ಇರುವಂತಹ ಅವಮಾನ. ಮಾಜಿ ಪ್ರಧಾನಿಯನ್ನಾಗಿ ಮಾಡಿದಂತಹ ಕನ್ನಡಿಗರು, ಮುಖ್ಯಮಂತ್ರಿಯನ್ನಾಗಿ ಮಾಡಿದಂತಹ ಕನ್ನಡಿಗರು, ದೇವೇಗೌಡರ ಕಿರಿಮಗನನ್ನ 2 ಬಾರಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದಂತಹ ಕನ್ನಡಿಗರು, ದೇವೇಗೌಡರ ಹಿರಿಮಗನನ್ನ ನಿರಂತರವಾಗಿ ಮಂತ್ರಿಯನ್ನಾಗಿ ಮಾಡಿದಂತಹ ಕನ್ನಡಿಗರು, ದೇವೇಗೌಡರ ಮೊಮ್ಮಗನನ್ನ ನಿರಂತರವಾಗಿ ಸಂಸದನನ್ನಾಗಿ ಮಾಡಿದಂತಹ ಕನ್ನಡಿಗರು, ದೇವೇಗೌಡರ ಇನ್ನೊಬ್ಬ ಮಗನನ್ನ MLC ಮಾಡಿದಂತಹ ಕನ್ನಡಿಗರು, ದೇವೇಗೌಡರ ಒಬ್ಬ ಸೊಸೆಯನ್ನ ಶಾಸಕಿಯನ್ನಾಗಿ ಮಾಡಿದಂತಹ ಕನ್ನಡಿಗರು, ದೇವೇಗೌಡರ ಇನ್ನೊಬ್ಬರು ಸೊಸೆಯನ್ನ ಜಿಲ್ಲಾ ಪಂಚಾಯತ್ ಸದಸ್ಯನ್ನಾಗಿ ಮಾಡಿದಂತಹ ಕನ್ನಡಿಗರು, ಅವರಿಗೆ ದೇವೇಗೌಡರ ಈ ಮಾತುಗಳೆಲ್ಲವೂ ಕೂಡ ಅವಮಾನದ ಮಾತುಗಳು, ಅವಮಾನದ ಮಾತುಗಳು. ದೇವೇಗೌಡರು ತಮ್ಮ ಕುಟುಂಬದ ರಾಜಕೀಯ ಹಿತಾಸಕ್ತಿಯನ್ನ ಕಾಪಾಡುವ ಸಲುವಾಗಿ ಇಡೀ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನ, ಗೌರವ, ಅಸ್ಮಿತತೆಯನ್ನ ಹೋಗಿ ಮೋದಿಯವರ ಪದತಳದಲ್ಲಿ ಪಾದದ ಕೆಳಗಡೆ ಅಡವಿಟ್ಟು ಬಂದಿದ್ದಾರೆ, ಅಡವಿಟ್ಟು ಬಂದಿದೆ. ಫ್ಲೆಡ್ಜ್ ಪ್ರಾದೇಶಿಕ ಪಕ್ಷ, what A fall, ಎಂತಹ ಪತನ, ಅಧಪತನ ಇದು. ದೇವೇಗೌಡ್ರೆ, ನಿಮ್ಮಿಂದ ಈ ಮಾತುಗಳನ್ನ ನಿರೀಕ್ಷೆ ಮಾಡಿರಲಿಲ್ಲ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಪ್ರಧಾನಿಯಾಗಿ narendra modi ಅವರು ಹೌದು, ಆದ್ರೆ ಕರ್ನಾಟಕ ನಿಮ್ಮನ್ನ ಪ್ರೀತಿಸಿದ್ದು, ನಿಮ್ಮನ್ನ ಗೌರವಿಸಿದ್ದು ನಮ್ಮವರೊಬ್ರು ಪ್ರಧಾನಿಯಾದರು ಎನ್ನುವ ಕಾರಣಕ್ಕೋಸ್ಕರ, ನಮ್ಮ ಕನ್ನಡಿಗ ಒಬ್ಬ ಪ್ರಧಾನಿಯಾದರು ಎನ್ನುವ ಕಾರಣಕ್ಕೋಸ್ಕರ ನಿಮ್ಮ ಬಗ್ಗೆ ಇರುವಂತಹ ಪ್ರೀತಿ, ಗೌರವ ಕುಮಾರಸ್ವಾಮಿಯವರ ಬಗ್ಗೆ ಕರ್ನಾಟಕದ ಜನತೆಗೆ ಟೀಕೆ ಟಿಪ್ಪಣಿಗಳಿರ್ಬೋದು, ಆದರೆ ನಿಮ್ಮ ವಿಷಯ ಬಂದಂಥ ಸಂದರ್ಭದಲ್ಲಿ ಕನ್ನಡಿಗರು ನಮ್ಮ ಮಣ್ಣಿನ ಮಗ, ನಮ್ಮ ನಾಯಕ, ನಮ್ಮ ನೆಲದಿಂದ ಹೋದಂಥವರು ಒಬ್ಬರು ಪ್ರಧಾನಿ ಆದರು ಎನ್ನುವಂತಹ ಆ ಖುಷಿ, ಒಂದು ಹೆಮ್ಮೆಯನ್ನ ಸದಾ ಇಟ್ಕೊಂಡಿರ್ತಾರೆ. ಆ ಹೆಮ್ಮೆ, ಆ ಅಭಿಮಾನ, ಆ ಪ್ರೀತಿಗೆ ಬಹುಶಃ ದೇವೇಗೌಡರು ದ್ರೋಹ ಮಾಡಿದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ ಅವರ ಸ್ಟೇಟ್ಮೆಂಟ್ಗಳನ್ನು ಗಮನಿಸಿದ್ರೆ.